ಭಟ್ಕಳದಾದ್ಯಂತ ಇರುವ ಕಸದ ಗುಡ್ಡೆ, ತೆರೆದ ಜಾಗದಲ್ಲಿ ಹರಿಯುವ ಕೊಳಚೆ ನೀರುಗಳು ಸ್ವಚ್ಛ ಭಾರತದ ಕಲ್ಪನೆಯನ್ನೇ ಅಣಕಿಸುವಂತಿದೆ. ಈ ಕುರಿತು ಪದೇ ಪದೇ ಸುದ್ದಿ ಮಾಡಿದರೂ ಪ್ರಯೋಜನ ಮಾತ್ರ ಶೂನ್ಯ ಎಂಬಂತಾಗಿದೆ.
ಸ್ವಚ್ಛ ಭಾರತ್ ಎನ್ನುವುದು ಕೇವಲ ಆ ದಿನದಂದು ಅಧಿಕಾರಿಗಳು ಕೊಡುವ ಫೋಟೋ ಪೋಸ್ಟ್ಗಷ್ಟೇ ಸೀಮಿತವಾಗಿದೆ. ನಮ್ಮ ಭಟ್ಕಳದಾದ್ಯಂತ ಇರುವ ಕಸದ ಗುಡ್ಡೆ, ತೆರೆದ ಜಾಗದಲ್ಲಿ ಹರಿಯುವ ಕೊಳಚೆ ನೀರುಗಳು ಸ್ವಚ್ಛ ಭಾರತದ ಕಲ್ಪನೆಯನ್ನೇ ಅಣಕಿಸುವಂತಿದೆ. ಇದು ತಾಲೂಕಿನ ತಾಲೂಕಾ ಸರ್ಕಾರಿ ಆಸ್ಪತ್ರೆ ಸಂಪರ್ಕಿಸುವ ರಸ್ತೆ. ಇಲ್ಲಿ ನದಿಯೋಪಾದಿಯಲ್ಲಿ ಹರಿಯುತ್ತಿರುವ ಕೊಳಚೆ ನೀರಿನ ಮೂಲ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರುವ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ. ಒಂದು ವರ್ಷದ ಹಿಂದೆ ಈ ಕುರಿತು ಮಾಧ್ಯಮದಲ್ಲಿ ಸುದ್ದಿ ಮಾಡಿರೋ ಪ್ರಯೋಜನ ಮಾತ್ರ ಶೂನ್ಯ. ಇಲ್ಲಿ ಸುತ್ತಮುತ್ತಲೂ ವಿದ್ಯಾರ್ಥಿ ನಿಲಯಗಳ ಸಮುಚ್ಚಯಗಳಿವೆ, ಸರ್ಕಾರಿ ಆಸ್ಪತ್ರೆಗಳಿವೆ, ಅಷ್ಟೇ ಅಲ್ಲ ಶಾಲಾ ಕಾಲೇಜುಗಳು ಕೂಡ ಇವೆ. ಆನಂದಾಶ್ರಮ ಆಂಗ್ಲ ಮಾಧ್ಯಮ ಶಾಲೆಯಂತೂ ಅತ್ಯಂತ ಸಮೀಪವೇ ಇದ್ದು ಮಕ್ಕಳು ಈ ಕೊಳಚೆ ದಾಟಿಕೊಂಡೇ ಶಾಲೆಗೆ ಹೋಗಬೇಕಾದ ಪರಿಸ್ಥಿತಿ. ಈ ಕೊಳಚೆಯನ್ನ ಸೂಕ್ಷ್ಮವಾಗಿ ಗಮನಿಸಿದರೆ ಸೊಳ್ಳೆಗಳ ಹಿಂಡುಗಳು ಗೋಚರಿಸುತ್ತವೆ. ಇಲ್ಲಿ ಉತ್ಪನ್ನವಾಗುವ ಸೊಳ್ಳೆಗಳು ನಾಳೆ ಮಕ್ಕಳಲ್ಲಿ ಸಾಂಕ್ರಾಮಿಕ ಕಾಯಿಲೆಗಳನ್ನ ಉಂಟು ಮಾಡಿದರೆ ಕಥೆ ಏನು? ಮಾಧ್ಯಮಗಳ ವರದಿಯನ್ನ ಈ ಪರಿ ಅಲಕ್ಷಿಸುವ ಅಧಿಕಾರಿ ವರ್ಗಕ್ಕೆ ಗಂಟೆ ಕಟ್ಟುವವರ್ಯಾರು ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.